ಒಬ್ಬನ ಜೀವ ಉಳ್ಸೋದ್ ಬಿಟ್ಟು ರೂಲ್ಸ್ ಇಂಪಾರ್ಟೆಂಟ್ ಆಯ್ತಾ?
ಸರ್, ಆಕ್ಸಿಡೆಂಟ್ ಆಗಿ ಒಂದು ಗಂಟೆ ಆಯ್ತು ಸರ್. ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋಣ ಅಂತಂದ್ರೆ ಆಂಬುಲೆನ್ಸ್, ಪೊಲೀಸ್ ಕೋರ್ಟ್.
ನಿಮ್ಗೆ ಯಾರೇ ಡೈಲಾಗ್ ಕೊಟ್ಟಿದ್ದು? ಕಿತ್ತೋದ್ ನನ್ನ ಮಗ ಡೈಲಾಗ್ ಕೊಟ್ಟವ್ ನಾನು.
ಹೇಳಿ ಅಂತ ಕೊಟ್ಟಿದ್ದು ಡೈರೆಕ್ಟ್.
ಆಕ್ಷನ್ಗೆ ಎತ್ಕೊಳ್ಳೋಕೆ ಅಂತ ಹೋಗಿ ಸರ್, ಔಟ್ ಸರ್. ಆಕ್ಷನ್ ಎತ್ಕೊಳ್ಳೋಕೆ ಅಂತ ಹೋಗಿ ಔಟ್ ಫೋಕಸ್ ಮಾಡಿ
ಸರ್. ಫಸ್ಟ್ ಅವ್ರು ತಗೊಂಡ್ರಲ್ಲ ಡೈಲಾಗ್, ಅದಕ್ಕೆ ಬಂದೆ.
ಚೆನ್ನಾಗಿ ತಗೊಂಡು ಏನು ಬೇಡ, ಸುಮ್ಮನೆ ರೀ.
ಕೂತ್ಕೊಳ್ಳಿ ಸರ್. ರೋಲ್ ರೋಲ್. ಎತ್ಕೊಳ್ಳೋಕೆ ಅಂತ ಹೋಗಿ ಔಟ್ ಫೋಕಸ್ ಮಾಡ್ತೀವಿ. ರೋಲ್. ಎತ್ಕೊಳ್ಳಿ ಗ್ರೀಷ್ಮ ಅವರೇ. ರೋಲ್, ಆಕ್ಷನ್.
ಇವತ್ತು ಎತ್ಕೊಳ್ಳಿ ಹೇಳ್ಬಿಟ್ಟು ಇವಾಗ ಆಕ್ಷನ್ ಹೇಳ್ತಾ ಇದ್ದೀರಲ್ಲ.
ನಾನು ಅವ್ರಿಗೆ ಹೇಳಿದೆ ಎತ್ಕೊಳ್ಳಿ ನೀವು. ರೋಲ್.
ಬ್ರೋ, ಎಲ್ಲಿಟ್ಕೊಳ್ಳಿ?
ಸರ್, ಅದೊಂದು ಒನ್ ಮೋರ್ ಮಾಡೋಣ ಸರ್ ಡೈಲಾಗು.
ಪಕ್ಕನ
ಅಣ್ಣ, ನಿಮ್ದು ಹೇಳ್ತಾರೆ ಹೇಳೋಣ. ಏನು ಗೊತ್ತಾ, ನಾಚಿಕೆ ಆಗಲ್ವಾ ಇಂಥ ಸಿಚುವೇಶನ್ ಅಲ್ಲಿ ಒಬ್ಬನ ಜೀವ ಉಳಿಸೋದಕ್ಕಿಂತ ರೂಲ್ಸ್ ಫಾಲೋ ಮಾಡೋದು ಇಂಪಾರ್ಟೆಂಟ್? ನಾಚಿಕೆ ಆಗಲ್ವಾ ಇಂಥ ಸಿಚುವೇಶನ್ ಅಲ್ಲಿ ಒಬ್ಬನ ಪ್ರಾಣ ಉಳಿಸೋದಕ್ಕಿಂತ ರೂಲ್ಸ್ ಇಂಪಾರ್ಟೆಂಟಾ? ರೆಡಿ.
ತಗೊಂಬಿಟ್ರ ಅನ್ಕೊಂಡೆ.
ರೋಲ್.
ನಂಗೆ ಇನ್ನೊಂದು ಬೇಕು, ಇನ್ನ ಎರಡು ಬೇಕು ನಂಗೆ.
ರೆಡಿ. ಗ್ಲಿಸರಿನ್ ಆಕ್ಟ್ ಮಾಡವ, ಗ್ಲಿಸರಿನ್ ಇಲ್ಲದೆ ಆಕ್ಟ್ ಮಾಡು.
ರೆಡಿ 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 ರೆಡಿ.
ರೋಲ್.
ಪಾಪ ಆರು ಗಂಟೆಗೆ ಆಕ್ಸಿಡೆಂಟ್ ಅವರು. ರೋಲಿಂಗ್.
ರೋಲ್.
ಮಲ್ಕೊಂಡವ್ರು ಇಲ್ಲಿ. ಹಿಂದೆ ಬರ್ರಿ, ಬರ್ರಿ ಹಿಂದೆ.
ರೋಲ್.
ಶೂಟಿಂಗ್ ನೋಡಕ್ ಬಂದಂಗೆ ಬರ್ತೀರಿ.
ಆಕ್ಷನ್.
ನಾಚಿಕೆ ಆಗಲ್ವಾ ನಿಮ್ಗೆ? ಇಂಥ ಸಿಚುವೇಶನ್ ಅಲ್ಲಿ ಒಬ್ರು ಜೀವ ಉಳ್ಸೋದ್ಕಿಂತ ರೂಲ್ಸ್ ಇಂಪಾರ್ಟೆಂಟ್ ಆಯ್ತಾ?
ಕಡಕೆ ಸರ್, ಈಗ ಎತ್ಕೊಳ್ಳಿ ಸರ್, ಔಟ್ ಫೋಕಸ್ ಆಗುತ್ತೆ ಸರ್.
ಹಾ.
ರೋಲ್.
ಎರಡು ಕ್ಯಾಮ್ರಾ, ಹಿಂಗೆ ಕ್ಯಾಮ್ರಾ.
ಎರಡು ಸರ್, ಎರಡು ಮಾಡ್ಬಿಡಿ, ಯಾವ್ದು ಸಿಗುತ್ತೋ ಅದು ಹಾಕೊಳ್ಳಿ. ರೋಲ್.
ರೋಲಿಂಗ್.
ಆಕ್ಷನ್. Out focus.
ಎದ್ದೋಳು.
ಸರ್, ಎರಡು ಕ್ಯಾಮ್ರಾ ಬನ್ನಿ ಸರ್. ಒಂದು ಎರಡು ಕ್ಯಾಮ್ರಾ ಬನ್ನಿ. ಒಂದು ಸರ್ ಮಲಗಿರೋದು ಅವ್ರ ಪಾಯಿಂಟ್ ಆಫ್ ಇಂದ ಒಂದು ಶಾಟು. ಅದಾದ್ಮೇಲೆ ಗ್ರೀಷ್ಮ ಪರಿಚಯ ಇದು ಸಿ ಎಸ್ ಸಿ ಎಸ್. ಅದಾದ್ಮೇಲೆ ಗ್ರೀಷ್ಮ ಪರಿಚಯ ಇಲ್ಲಿ ಎಂಟ್ರಿ ಬಂದಿದ್ದು. ಅದಾದ್ಮೇಲೆ ಅಲ್ಲಿ ಕಾರ್ದ ಎಂಟ್ರಿ. ಅದಾದ್ರೆ ಮುಗೀತು.
ಪ್ರೇಮ್ ಪೇಪರ್
ಬಾ ಗ್ರಿಡ್, ಬಾ ಗ್ರಿಡ್, ಬಾ.
ಕ್ಯಾಮ್ರಾ ಸಾಕೋದು.
ಅವ್ರ ಪಾಯಿಂಟ್ ಆಫ್ ಇಂದ ಇವ್ರು ಬಿದ್ದಿರೋದು ಒಂದು ಶಾಟ್. ಫಸ್ಟ್ ಇದು ಮುಗಿಸ್ಬಿಡ್ತೀರಾ? ಫಸ್ಟ್ ಗ್ರೀಷ್ಮ ಕೂತಿದ್ದು
ರಾಮ ಸಣ್ಣ ಬಾಯಿಲೆ.
ಸ್ಟ್ಯಾಂಡಾ?
ನೀನ್ ನೀನ್ ಬೇಕಮ್ಮ.
ಅಲ್ಲ, ಹೆಲ್ಮೆಟ್ ಹಾಕ್ಸೋ ಬದಲು ಹಾಕ್ತಾ ಇದ್ದೀರಿ.
ಅವ್ರ ಬಟ್ಟೆ ಮೇಲೆ ಕಟ್ ಮಾಡ್ಬೇಕಾ ಗುರು? ಬೇಡ ಬೇಡ, ಹಂಗೆ ಇರ್ಲಿ ಬಿಡು.
ಕಾರ್ ಒಳಗಡೆ ಎಲ್ ಇ ಡಿ ಇದೆಯಾ?
ಇಲ್ಲ, ತಂದಿಲ್ಲ, ಮರ್ತಿದ್ದಾರೆ.
ಇಲ್ಲ, ಅಲ್ಲೇ ಇರು, ನೀನು ನೋಡ.
ಆ, ಏನಂದ್ರೆ ಅಲ್ಲಿ ಹತ್ರದಲ್ಲಿ ಸಿಗುತ್ತೆ ನೋಡಿ, ಅಥವಾ ಪ್ರೊಫೈಲ್ ಎಲ್ಲಾದರೂ ನೋಡ್ಲಿ ನೋಡಿ.
ತಮ್ಮ ನಿಂತ್ಕೊಳ್ಳಿ. ಯಾಕೆ ಬಾ.
ಒಳಗಡೆ ಡಬ್ಬಿಂಗ್ ಬೇಕಾದ್ರೆ ಡಬ್ಸ್ಕೊಂಡು ತಗೋಣ. ಏನಿದು ಇಷ್ಟೊಂದು ಜನ ನಿಂತಿದಾರಲ್ಲ ಅಂತ ಅಂದು ಇಳಿ ಅಷ್ಟೇ ಸಾಕು.